ಮದದಿಂದ. ಮತ್ತೆ ಮುಖ್ಯಮಂತ್ರಿ ಪದವಿಗೆ ಜಗಳ ಕಿತ್ತಾಟ ಆಡಿ ಯಾರು ಮುಖ್ಯಮಂತ್ರಿ ಅಂತ ನಮಗೂ ಗೊತ್ತಿಲ್ಲ. ಕಳೆದ 2 ವರ್ಷದಿಂದ ಬರೀ ಪ್ರತಿದಿನ ಪತ್ರಿಕೆಯಲ್ಲಿ ನೋಡೋದು ಸಿದ್ದರಾಮಯ್ಯ ಹೋಗ್ತಾರೆ, DK Shivakumar ಬರ್ತಾರೆ, ಪರಮೇಶ್ವರ್ ಅವರು ನಾವು ಒಂದು ಕೈ ನೋಡ್ತೀವಿ, ಜಾರಕಿಹೊಳಿ ನಾನು ಯಾಕೆ ಆಗ್ಬಾರ್ದು, ಈ ಮಾತುಗಳು ಬಿಟ್ಟರೆ ರಾಜ್ಯದಲ್ಲಿ ಅಧಿಕಾರಿಗಳೆಲ್ಲ ಆರಾಮ್ಸೆ ಜಾಲಿ ಮೂಡಲ್ಲಿದ್ದಾರೆ. ಅಧಿಕಾರಿಗಳೆಲ್ಲ ಜಾಲಿ ಮೂಡು, ಇವರೊಂಥರ ನಮಗೆಲ್ಲ ಜಾಲಿ ಮುಳ್ತರ ನಮಗೆ ಚುಚ್ತಾ ಇದ್ದಾರೆ. ರೈತರಿಗೆ, ಬಡ ಜನರಿಗೆಲ್ಲ ಜಾಲಿ ಮುಳ್ತರ ಕಾಂಗ್ರೆಸ್ ಸರ್ಕಾರ ನಮ್ಮನ್ನು ಚುಚ್ತಾ ಇದೆ. ಅದರಿಂದ ಈ ಸರ್ಕಾರಕ್ಕೆ ಸರಿಯಾದಂಥ ಪೆಟ್ಟು ಕೊಡಬೇಕು ಅನ್ನೋ ದೃಷ್ಟಿಯಿಂದ BJP ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ವಾಲ್ಮೀಕಿ ಹಗರಣದಲ್ಲಿ ಹೋರಾಟ ಮಾಡಿ ಸಕ್ಸಸ್ ಆಗಿದ್ದೀವಿ. ಮೂಡ ಹಗರಣದಲ್ಲಿ ಹೋರಾಟ ಮಾಡಿ 14 ಸೈಟು ಅಕ್ರಮವಾಗಿ ತೆಗೆದುಕೊಂಡಿದ್ದಂಥ ಮುಖ್ಯಮಂತ್ರಿಗಳ ಸೈಟನ್ನು ವಾಪಸ್ ಪಡೆದಿದ್ದೀವಿ. ಅದೇ ರೀತಿ ಈ ಹೋರಾಟನೂ ಕೂಡ ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡೋಗಿ ರೈತರಿಗೆ ನ್ಯಾಯಯುತವಾದಂಥ ಪರಿಹಾರ ಕೊಡುವಂಥದ್ದು ನಮ್ಮ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ವಿರೋಧ ಪಕ್ಷವಾಗಿ ಇದನ್ನು ತಾರ್ಕಿಕ ಅಂತ್ಯಕ್ಕೆ ಮುಟ್ಟಿಸ್ತೇವೆ.
ಸರ್, ಶಿವಾನಂದ ಪಾಟೀಲ್ ಅವರು ಎಲ್ಲರಿಗಿಂತ ಮಲ್ಲಿಕಾರ್ಜುನ್ ಖರ್ಗೆ ಅವರೇ CM ಆಗಿಬಿಟ್ರೆ ಒಳ್ಳೇದು ಅನ್ನೋ ಮಾತನ್ನು ಹೇಳಿದ್ದಾರೆ ಸರ್.
ಹೌದು, ಅವ್ರದ್ದು ಭಾಳ ಭಾಳ ದಿನದ ಆಸೆ, ಅವ್ರದ್ದು ಭಾಳ ಬಾರಿ ಮಿಸ್ ಆಗಿದೆ. ಅವರೇ ಹೇಳಿದಾರಲ್ಲ, ಖರ್ಗೆ ಅವರೇ ಸ್ವತಃ ಹೇಳಿದಾರಲ್ಲ, ನಂಗೆ ಭಾಳ ಮೋಸ ಆಗಿದೆ ಕಾಂಗ್ರೆಸ್ ಪಾರ್ಟಿಯಿಂದ, ನಾನು ಯಾವತ್ತೋ CM ಆಗಬೇಕಾಯ್ತು, ನನ್ನ ಜೊತೆ ಇದ್ದ ಧರ್ಮ್ ಸಿಂಗ್ CM ಆಗೋದ್ರು ನಾನಾಗಲಿಲ್ಲ, SM Krishna ಆಗಬೇಕಾದ್ರೆ ನಾನಾಗಬೇಕಾಯ್ತು, ಸಿದ್ದರಾಮಯ್ಯನವರು ಯಾವುದೋ ಪಾರ್ಟಿಯಿಂದ ಬಂದ್ಬಿಟ್ಟು 2 ಸರಿ ಕಾಂಗ್ರೆಸ್ಸಲ್ಲಿ ಮುಖ್ಯಮಂತ್ರಿ ಆದರು, ನಾನು ಒರಿಜಿನಲ್ಲು, ಸಿದ್ದರಾಮಯ್ಯ ಡೂಪ್ಲಿಕೇಟು, JDS ಅಲ್ಲಿ ಉಪಮುಖ್ಯಮಂತ್ರಿ, ಕಾಂಗ್ರೆಸ್ಸಲ್ಲಿ ಮುಖ್ಯಮಂತ್ರಿ, ಅದಕ್ಕೆ ನನಗೆ ನ್ಯಾಯಯುತ ಸಹ ಸಿಗಬೇಕು ಅಂತೇಳಿ ಖರ್ಗೆದು ಒಂದು ಚಾನ್ಸ್ ನೋಡೋಣ ಅಂತ ಇದೆ. ಅವರು ಒಂಥರ ಡಾರ್ಕ್ ಹಾರ್ಸ್ ಥರ, ಈ ಡಾರ್ಕ್ ಚಾಕ್ಲೇಟ್ ಇದೆಯಲ್ಲ, ಚಾಕ್ಲೇಟ್ ಕೊಡ್ತಾರಲ್ಲ ಆ ಡಾರ್ಕ್, ಹಂಗೆ ಇದನ್ನು ಡಾರ್ಕ್ ಹಾರ್ಸ್ ಥರ ಸಿದ್ಧ ಬಂದ್ರೂ ಆಶ್ಚರ್ಯ ಪಡೆಯಂಗಿಲ್ಲ.
ಈಗ ನಿಮ್ಮ ಪ್ರಕಾರ.